So hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಿಂಪಲ್ ಮೇಕಪ್ ಹೇಗೆ ಮಾಡ್ಕೊಳ್ಳೋದು ಅನ್ನೋಂಥ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹೆಂಗೆ ಫಂಕ್ಷನ್ಸ್ಗೆಲ್ಲ ಹೋದರೆ ಯೂಶ್ವಲಿ ಮೇ ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ so please do watch the video full. And ನಾನೇನು ಅಷ್ಟೊಂದು ಏನು ಪ್ರೋ ಅಲ್ಲ, ನಾರ್ಮಲಾಗಿ ಹೆಂಗೆ ಅದೇ ನೋಡಿದವರೆಲ್ಲ ಇಟ್ಸ್ ಚೆನ್ನಾಗಿ ಮಾಡ್ಕೊತೀಯಾ ಅಂತಲೇ ಹೇಳಿದ್ದಾರೆ ನಂಗೆ ತುಂಬ ಜನ. ಸೊ let's start. ಮುಂಚೆನೇ ಮಾಯ್ಶ್ಚರೈಸರ್ ಹಾಕಿಟ್ಕೊಳ್ಬೋದು, ಇಲ್ಲಾಂದರೆ ಇವಾಗ ಹಾಕ್ಕೊಳ್ಬೋದು. ಸೊ ಫಸ್ಟು ನಂದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ಅಷ್ಟಾಗಿ ನಾನು ಜಾಸ್ತಿ ಮಾಯ್ಶ್ಚರೈಸರ್ ಯೂಸ್ ಮಾಡಲ್ಲ. ನಂದು ಆಯಿಲಿ ಸ್ಕಿನ್ನು. ಇನ್ಸೈಟ್ ಅವ್ರದ್ದು ಪ್ರೈಮರ್ ಯೂಸ್ ಮಾಡ್ತಾಯಿದ್ದೀನಿ, ಯಾವುದಾದ್ರೂ which are convenient. ನಾನು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. It will make your skin full ಸಾಫ್ಟಾಗಿ ಮೇಕಪ್ ಬೇಸ್ ಮಾಡಿಬಿಡುತ್ತೆ. ನಾನು ಶೂಟ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇನ್ಸೈಟ್ ಅವರ ಕಲರ್ ಕರೆಕ್ಟರ್ ಇದು. ಸೊ ನಿಮ್ಗೆ ಏನಾದ್ರು ಡಾರ್ಕ್ ಸ್ಪಾಟ್ಸ್ ಇದ್ದರೆ ಅಥವಾ pimple mark, under eye darkness ಎಲ್ಲ ಇದ್ದರೆ you should use orange colour ಕರೆಕ್ಟರ್ನ use ಮಾಡಬೇಕು. ಅಷ್ಟೊಂದು ಡಾರ್ಕ್ ಇಲ್ಲ ಅಂದರೆ ನಾರ್ಮಲ್ ಕನ್ಸೀಲರ್ ಕಲರ್ನ ಯೂಸ್ ಮಾಡ್ಬೋದು. ಸೊ ಇವಾಗ ನಾನು ಎಲ್ಲೆಲ್ಲಿ ಸ್ಪಾಟ್ಸ್ ಇದೆ ಅಲ್ಲಲ್ಲೆಲ್ಲ ಆರೆಂಜ್ ಕಲರ್ ಹಾಕೊಂಡಿದ್ದೀನಿ, ಮತ್ತು ಎಲ್ಲೆಲ್ಲಿ ಬ್ಲ್ಯಾಕ್ ಥರ. ಸೊ ಈ ಥರ ನಿಮ್ಗೆ ಎಲ್ಲೆಲ್ಲಿ, I know I am looking funny. So ಈ ಥರ ಎಲ್ಲೆಲ್ಲಿ ಸ್ಪಾಟ್ ಇದೆ ಅಲ್ಲಲ್ಲಿ ಮಾತ್ರ ನೀವು ಆರೆಂಜ್ ಕಲರ್ ಕನ್ಸೀಲರ್ನ ಹಚ್ಕೊಂಡ್ಬಿಡ್ಬೇಕು. ಅದಾದಮೇಲೆ ನೀವು ಬ್ಲೆಂಡ್ ಮಾಡ್ಕೊಳ್ಬೇಕು. ನೀವು ಯಾವ್ದ್ರಲ್ಲಿ ಬ್ಲೆಂಡ್ ಮಾಡ್ಕೊಂಡಿರ ಅಂದ್ರೆ ಓಕೆನೆ, ಬ್ಯೂಟಿ ಬ್ಲೆಂಡರ್ ಆಗಲಿ, ಇಲ್ಲ ಬ್ರಷ್ ಆಗಲಿ, ಇಲ್ಲ ನಿಮ್ಮ ಕೈಗೆ ಅಂದರೆ ಕೈ ಕಂಫರ್ಟೇಬಲ್ ಅಂದರೆ ಕೈಯಲ್ಲೂ ಬ್ಲೆಂಡ್ ಮಾಡ್ಕೊಳ್ಬೋದು. ಸೊ ಬ್ಯೂಟಿ ಬ್ಲೆಂಡರ್ನ ಫಸ್ಟ್ ವಾಟ್ರಲ್ಲಿ ಡಿಪ್ ಮಾಡಿ ಸ್ವಲ್ಪ ಸ್ಕ್ವೀಸ್ ಮಾಡಬೇಕು, ನೀರೆಲ್ಲ ಎಳ್ಕೊಳ್ಳೋ ತನಕ. ಇಲ್ಲಾಂದರೆ ಕರೆಕ್ಟಾಗಿ ಬ್ಲೆಂಡ್ ಆಗಲ್ಲ, ಪ್ರಾಡಕ್ಟ್ ಎಲ್ಲ ಬ್ಯೂಟಿ ಬ್ಲೆಂಡರಲ್ಲೇ ಹೋಗ್ಬಿಡುತ್ತೆ. ಸೊ ಇವಾಗ ನಾನು ನೀಟಾಗಿ ಬ್ಲೆಂಡ್ ಮಾಡ್ಕೊಬಿಡ್ತೀನಿ ಫಸ್ಟ್. ಸೊ ಇವಾಗ ಕಲರ್ ಕರೆಕ್ಟರ್ನೆಲ್ಲ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ನನ್ನ ಫೇಸಲ್ಲಿ ಅಷ್ಟೇನು ಕಾಣಿಸ್ತಲ್ಲ. ಸೊ ನೆಕ್ಸ್ಟ್ ಫೌಂಡೇಶನ್ ಹಾಕಿದಾಗ ಪೂರ ಕವರ್ ಆಗಿಬಿಡುತ್ತೆ. So you can use any of your colour ಫ ನಿಮ್ಮ ಶೇಡಿನ ಫೌಂಡೇಶನ್ ಯಾವ್ದು ಬೇಕಾದ್ರೂ ಯೂಸ್ ಮಾಡಿ, ನಿಮ್ಮ ಶೇಡಿಂದ ಯೂಸ್ ಮಾಡಬೇಕು ಆ್ಯಕ್ಚುಲಿ. ಸೊ ಇದು ಲ್ಯಾಕ್ಮೆ ಫೌಂಡೇಶನು. ಸೊ ಲ್ಯಾಕ್ಮೆದು ಯೂಸ್ ಮಾಡ್ಕೋಬೋದು. ಇಲ್ಲ ಇಲ್ಲಾಂದರೆ ನಿಮಗೆ ಇದರಲ್ಲೇ ಒಂದು ಶೇಡ್ ಇರುತ್ತೆ. ಲೈಕ್ ನಾನು ಯೂಸ್ ಮಾಡೋದು ಈ ಶೇಡ್. ಸೊ ಈ ಶೇಡ್ ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ ನೋಡಿ. ಸೊ ಈ ಶೇಡ್ನು ಫೌಂಡೇಶನ್ ಆಗಿ ಯೂಸ್ ಮಾಡ್ಬೋದು, ಇಲ್ಲ ಈ ಶೇಡನ್ನು ಯೂಸ್ ಮಾಡ್ಬೋದು. ಸೊ ನಾನು ಯೂಶಲಿ ಇದರಲ್ಲಿ ಯೂಸ್ ಮಾಡ್ತೀನಿ. ಸೊ ಇದರಲ್ಲೇ ಯೂಸ್ ಮಾಡ್ತೀನಿ ಇವಾಗ. ಸೊ ಪೂರ ನಿಮ್ಮ ಫಿಂಗರ್ ತೊಗೊಂಡು see, you can just go on dabbing like this full.
ಸೊ ನಾನಿವಾಗ ಫೌಂಡೇಶನ್ ಎಲ್ಲ ನೀಟಾಗಿ ಎಲ್ಲ ಬ್ಲೆಂಡ್ ಎಲ್ಲ ಕಡೆ ಎಲ್ಲ ಕಡೆ ಬ್ಲೆಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಥರ ಕಾಣಿಸುತ್ತೆ ಫೇಸು. ಅದು ಕ್ಯಾಮ್ರಾದಲ್ಲಿ ಸ್ವಲ್ಪ ಗ್ರೇ ಗ್ರೇ ಕಾಣಿಸ್ತಿದೆ ಅಷ್ಟೇ. ಸೊ ಇದಾದಮೇಲೆ ಒಂದು ಲೂಸ್ ಪೌಡರ್ ತೊಗೋಬೇಕು. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದು. ಬನಾನಾ ಬನಾನಾ ಲೂಸ್ ಪೌಡರ್ ಇಲ್ಲಾಂದರೆ ಫಿಟ್ ಮೀ, ಮೇಬ್ಲಿನ್, ಯಾವ್ದು ಕಂಫರ್ಟೇಬಲ್ ಅದು. ಸೊ ಅದನ್ನ ತೊಗೊಂಡು, so I am using a brush. ಇಲ್ಲಿ ಫೌಂಡೇಶನ್ ಕೂಡ ಬ್ರಷಲ್ಲಿ ಬ್ಲೆಂಡ್ ಮಾಡ್ಬೋದು, ಬಟ್ ನನಗೆ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿ ಅಭ್ಯಾಸ. ಸೊ ಎಕ್ಸಸ್ನೆಲ್ಲ ರಿಮೂವ್ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಜಾಸ್ತಿ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಬಂದು ಐಲೈನರ್ ಮತ್ತು ಮಸ್ಕಾರ. ಸೊ ಬೇಕು ನಂಗೆ I ಮೇಕಪ್ ಮಾಡ್ಕೊಳೋದಕ್ಕೆ ಬರಲ್ಲ, ಇದೊಂದು ಗೊತ್ತಿಲ್ಲ ನನಗೆ. I ಮೇಕಪ್ ಮಾಡ್ಕೊಳೋದಕ್ಕೆ ಬರಲ್ಲ ಆ್ಯಂಡ್ ನಂಗೆ ಇಷ್ಟನೂ ಇಲ್ಲ. ಸೊ ಅದಕ್ಕೆ ಅಷ್ಟು ಎಫರ್ಟ್ಸ್ ಹಾಕಿಲ್ಲ ಕಲಿಯೋದಕ್ಕೆ. ಸೊ ಐಲೈನರು ಆ್ಯಂಡ್ ಮಸ್ಕಾರಾನ ಹಾಕೊಬಂದ್ಬಿಡ್ತೀನಿ. ನನಗೆ ಕ್ಯಾಮ್ರಾ ನೋಡ್ಕೊಂಡು ಹಾಕೊಳೋದಕ್ಕೆ ಆಗೋದಿಲ್ಲ ಐಲೈನರು. ಸೊ ಐಲೈನರ್ ಮತ್ತು ಮಸ್ಕಾರ ಹಾಕ್ಕೊಂತೀನಿ. ಐಲೈನರ್ ಎಲ್ಲ ಹಚ್ಕೊಂಡಾಯ್ತು ಗೈಸ್. ಸೊ ಈ ಥರ ವಿಂಗ್ ಐಲೈನರ್ ಹಚ್ಕೊಂಡಿದ್ದೀನಿ. ಸೊ ಐಲೈನರ್ ಹಚ್ಕೊಂಡಾದಮೇಲೆ ಮಸ್ಕಾರ. ಸೊ ಮಚ್ ಮಸ್ಕಾರಾನ ಹಾಗೆ ಹಚ್ಕೊಳ್ಬೋದು, ನೋ ಇಶ್ಯೂಸ್. ಸೊ ಇದು ಲಾಸ್ಟ್ ಪಾರ್ಟ್. ಸೊ ಎಲ್ಲ ಮುಗೀತು, eyeliner, foundation, concealer, mascara, everything is done. So ಇವಾಗ ನಿಮಗೆ ಇಷ್ಟ ಆಗಿರೋ lipstick, whichever it is, ಅದನ್ನು ಹಚ್ಕೊಂಡ್ಬಿಡ್ಬೇಕು. ಸೊ ಲಿಪ್ಸ್ಟಿಕ್ನ ಬ್ಲಷ್ ಆಗು ಯೂಸ್ ಮಾಡ್ಬೋದು, I ಶ್ಯಾಡೋಗೂ ಯೂಸ್ ಮಾಡ್ತಾರೆ. ಸೊ ನಾನು ಲಿಪ್ಸ್ಟಿಕ್ನ ಬ್ಲಷ್ ಆಗಿ ಯೂಸ್ ಮಾಡ್ತೀನಿ ಆ್ಯಕ್ಚುಲಿ. ಸೊ ಲಿಪ್ಸ್ಟಿಕ್ನ ಹಚ್ಕೊಂಡ್ಬಿಡ್ತೀನಿ ನಾನು. ಸೊ ಲಿಪ್ಸ್ಟಿಕ್ ಕೂಡ ಹಚ್ಚಾಯಿತು. ಸೊ ನಾನು ಇವೆರಡು ಲಿಪ್ಸ್ಟಿಕ್ನ ಬ್ಲೆಂಡ್ ಮಾಡ್ಕೊಂಡು ಹಚ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಹೆಂಗೆ ಬೇಕಾದ್ರೂ ಬ್ಲೆಂಡ್ ಮಾಡ್ಕೋಬೋದು, ಮಾಡ್ತಾ ಮಾಡ್ತಾನೆ ಎಲ್ಲರೂ ಕಲಿಯೋದು. ಸೊ ನಾನು ಇವಾಗ ಬ್ಲಷ್ ಹಚ್ಕೊಬಿಡ್ತೀನಿ. ಸೊ ನಾನು ಇವಾಗ ಲಿಪ್ಸ್ಟಿಕ್ನೇ ಈ ಥರ ಹಿಂಗೆ ಸ್ಮರ್ಜ್ ಮಾಡಿಕೊಂಡು, ಅಂದರೆ ಡೈರೆಕ್ಟಾಗಿ ಹ್ಯಾಂಡ್ಸ್ ಮೇಲೆ ಕೂಡ ತೊಗೊಬೋದು.
ಸೊ ಇವಾಗ end of the makeup. So last ಏನಂದರೆ ಸೆಟ್ಟಿಂಗ್ ಸ್ಪ್ರೇ. ಸೊ ಇದು ಕೂಡ ಇನ್ಸೈಟ್ ಅವ್ರದ್ದೇ. ನಾನು ಆಲ್ಮೋಸ್ಟ್ ಎಲ್ಲ ಇನ್ಸೈಟ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ. ಜಾಸ್ತಿ ಕಾಸ್ಟ್ಲಿ ಕೂಡ ಅಲ್ಲ ಅದು, you can afford. So ಅದಕ್ಕೆ ಇನ್ಸೈಟ್ದು ಚೆನ್ನಾಗಿ ಶೇಕ್ ಮಾಡ್ಕೊಬಿಡ್ಬೇಕು ಇದನ್ನು. ಇದು ಮೇಕಪ್ ಫಿಕ್ಸರು, ಚೆನ್ನಾಗಿ ಶೇಕ್ ಮಾಡ್ಕೊಂಡ್ಬಿಡ್ಬೇಕು ಫಸ್ಟು. ಫಾರ್ ಸ್ವಲ್ಪ ಡಿಸ್ಟೆನ್ಸಿಂದ ಹೊಡ್ಕೊಳ್ಬೇಕು. ತುಂಬ ಹತ್ರ ಬಂದ್ಬಿಟ್ರೆ ಇದು ಲಿಕ್ವಿಡ್ ಲಿಕ್ವಿಡಾಗಿ ಟಚ್ ಆಗ್ಬಿಡುತ್ತೆ. ಫಾರ್ ಡಿಸ್ಟೆನ್ಸಿಂದ ಹೊಡ್ಕೊಳ್ಬೇಕು. ಸೆಟ್ಟಿಂಗ್ ಸ್ಪ್ರೇ ಹಾಕೊಂಡಿದ ತಕ್ಷಣ ಸೆಟ್ ಆಗಿಬಿಡುತ್ತೆ. ಸೊ ನೋಡಿ, ಸ್ವಲ್ಪ ಸೆಟ್ ಅದು ಸ್ವಲ್ಪ ಹೊತ್ತು ಬಿಟ್ಟಿದ ತಕ್ಷಣ ಸೆಟ್ ಆಗಿಬಿಡುತ್ತೆ ಅಷ್ಟೇ. So yeah, done with the makeup. So ನಾನು ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಬಿಡ್ತೀನಿ. ಸೊ ಯಾ, ನಾನು ಟ್ರೆಡಿಷ್ನಲ್ ಬೇರೆ ಹಾಕ್ಕೊತ ಇರೋದು. ಸೊ ಬೊಟ್ಟಿಕ್ಕೋಗ್ಬಿಡ್ತೀನಿ ಟ್ರೆಡಿಷ್ನಲ್ ವೇರ್ ಹಾಕ್ಕೊಂತಿರೋದ್ರಿಂದ. So yeah, I am done with the makeup. So ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಬಂದ್ಬಿಟ್ರೆ the look will be ready. So guys, ಇದಾಗಿತ್ತು ಇವತ್ತಿನ ಮೇಕಪ್ ವಿಡಿಯೋ. ಸೊ ನನ್ನ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡೆ and this is my outfit. So makeup ಕೂಡ ಸೆಟ್ ಆಗಿದೆ. ಸೊ ಇಯರಿಂಗ್ಸ್ ಕೂಡ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಹೇರ್ ಕೂಡ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ಥರ ನಾನು ನನ್ನ ಎಲ್ಲರೂ ಆಚೆ ಹೋಗ್ಬೇಕಾದ್ರೆ, ಎಲ್ಲ ಫಂಕ್ಷನ್ ಇದ್ದರೆ ಮೇಕಪ್ ಮಾಡ್ಕೊಳೋದು. ಸೊ ನನಗೆ ಗೊತ್ತಿರೋದು ಈ ಥರ. ಸೊ ನಾನು ಈ ಥರ ಮಾಡ್ಕೊತೀನಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಏನಾದರೂ ಮಿಸ್ಟೇಕ್ಸ್ ಇದ್ದರೆ I am really very sorry about it. And ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe. And thank you so much. Please do subscribe. Bye, see in the next video.
ಇಲ್ಲಿ ಕಾಣಿಸೋದು ನೀನು ಮಾಡ್ದಂಗೆ ಕಾಣಿಸೋದಪ್ಪ.
ಹೌದಾ? ಏನು ಹಿಂಗೆ ಅಂದ್ಬಿಟ್ಟೆ? ಚೆನ್ನಾಗಿ ಮಾಡ್ಕೊಂಡಿಲ್ಲ ನಾನು ಮತ್ತೆ? ಹಾಂ, ಚೆನ್ನಾಗಿ ಮಾಡ್ಕೊಂಡಿಲ್ಲ. ಏನು ಮಾತಾಡು, ಚೆನ್ನಾಗಿ ಮಾಡ್ಕೊಂಡಿದ್ದೀನ ಇಲ್ಲ?
ಮಾಡ್ಕೊಂಡಿದ್ದೀನಿ.
ಮತ್ತೆ?